ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಇಪ್ಪತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಬೆಳಗ್ಗೆ ಬೆಳಗ್ಗೆ ಎದ್ದು ತಂದೆಯೊಂದಿಗೆ ಮಧುರಾತಿ ಮಧುರವಾಗಿ ಮಾತನಾಡಿ ವಿಚಾರಸಾಗರ ಮಂಥನ ಮಾಡಲು ಮುಂಜಾನೆಯ ಸಮಯ ಬಹಳ ಒಳ್ಳೆಯದಾಗಿರ್ತದೆ. ಶಿವ ಭಗವಾನುವಾಚ. ಓಂ ಶಾಂತಿ ಎಂದು ಯಾರು ಹೇಳಿದರು? ಶಿವತಂದೆ. ಓಂ ಶಾಂತಿ ಇದನ್ನು ಯಾರು ಹೇಳಿದರು? ದಾದಾ. ಈಗ ನೀವು ಮಕ್ಕಳು ಇದನ್ನು ಅರ್ಥ ಮಾಡಿಕೊಂಡಿದ್ದೀರಿ. ಸರ್ವಶ್ರೇಷ್ಠ ತಂದೆಯ ಮಹಿಮೆ ಬಹಳ ಇದೆ. ಅವರು ಸರ್ವಶಕ್ತಿವಂತನಾಗಿದ್ದಾರೆ. ಏನು ತಾನೇ ಮಾಡಲು ಸಾಧ್ಯವಿಲ್ಲವೆಂದು ಹೇಳ್ತಾರೆ. ಆ ಭಕ್ತಿ ಮಾರ್ಗದವರಂತೂ ಸರ್ವಶಕ್ತಿವಂತನ ಅರ್ಥವನ್ನು ಬಹಳ ದೊಡ್ಡದಾಗಿ ತೆಗೆಯುತ್ತಾರೆ. ಆದರೆ ತಂದೆ ತಿಳಿಸ್ತಾರೆ, ಎಲ್ಲವೂ ನಾಟಕದನುಸಾರವಾಗಿಯೇ ನಡೀತದೆ. ನಾನು ಏನನ್ನೂ ಮಾಡೋದಿಲ್ಲ. ನಾನೂ ಸಹ ಡ್ರಾಮಾದ ಬಂಧನದಲ್ಲಿ ಬಂಧಿತನಾಗಿದ್ದೇನೆ. ಕೇವಲ ನೀವು ತಂದೆಯ ನೆನಪು ಮಾಡೋದರಿಂದ ಸರ್ವಶಕ್ತಿವಂತರಾಗ್ತೀರಿ. ಪವಿತ್ರರಾಗೋದರಿಂದ ತಮೋಪ್ರಧಾನರಿಂದ ಸತೋಪ್ರಧಾನರಾಗ್ತೀರಿ. ತಂದೆ ಸರ್ವಶಕ್ತಿವಂತನಾಗಿದ್ದಾರೆ. ಅವರು ಕಲಿಸಬೇಕಾಗ್ತದೆ. ಮಕ್ಕಳೇ, ನನ್ನ ನೆನಪು ಮಾಡಿದರೆ ವಿಕರ್ಮಗಳು ವಿನಾಶವಾಗ್ತವೆ. ನಂತರ ಸರ್ವಶಕ್ತಿವಂತರಾಗಿ ವಿಶ್ವದ ಮೇಲೆ ರಾಜ್ಯಭಾರ ಮಾಡುವಿರಿ. ಶಕ್ತಿಯೇ ಇಲ್ಲವೆಂದರೆ ರಾಜ್ಯವನ್ನು ಹೇಗೆ ಮಾಡ್ತೀರಿ? ಶಕ್ತಿ ಯೋಗದಿಂದಲೇ ಸಿಗ್ತದೆ. ಆದ್ದರಿಂದ ಭಾರತದ ಪ್ರಾಚೀನ ಯೋಗ ಬಹಳ ಪ್ರಸಿದ್ಧವಾಗಿದೆ. ನೀವು ಮಕ್ಕಳು ನಂಬರ್ ವಾರ್ ನೆನಪು ಮಾಡಿ ಖುಷಿಯಲ್ಲಿ ಬರ್ತೀರಿ. ನಿಮಗೆ ತಿಳಿದಿದೆ, ನಾವಾತ್ಮಗಳು ತಂದೆಯ ನೆನಪು ಮಾಡೋದರಿಂದ ವಿಶ್ವದ ಮೇಲೆ ರಾಜ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೇವೆ. ಅದನ್ನು ಕಸಿದುಕೊಳ್ಳಲು ಯಾರಿಗೂ ಶಕ್ತಿ ಇರೋದಿಲ್ಲ.
ಸರ್ವಶ್ರೇಷ್ಠ ತಂದೆಯ ಮಹಿಮೆಯನ್ನು ಎಲ್ಲರೂ ಮಾಡ್ತಾರೆ, ಆದರೆ ತಿಳಿದುಕೊಂಡಿಲ್ಲ. ಇದು ನಾಟಕವೆಂದು ತಿಳಿದಿರುವ ಮನುಷ್ಯರು ಯಾರೊಬ್ಬರೂ ಇಲ್ಲ. ಒಂದು ವೇಳೆ ಇದು ನಾಟಕವೆಂಬುದನ್ನು ತಿಳಿದುಕೊಂಡಿದ್ದರೆ ಅದರ ಆರಂಭದಿಂದ ಅಂತ್ಯದವರೆಗೂ ನೆನಪಿಗೆ ಬರಬೇಕು. ಇಲ್ಲವಾದರೆ ನಾಟಕವೆಂದು ಹೇಳುವುದೇ ತಪ್ಪಾಗ್ತದೆ. ಇದು ನಾಟಕವಾಗಿದೆ, ನಾವು ಪಾತ್ರವನ್ನು ಅಭಿನಯಿಸಲು ಬಂದಿದ್ದೇವೆಂದು ಹೇಳ್ತಾರೆ. ಅಂದ ಮೇಲೆ ಆ ನಾಟಕದ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಳ್ಳಬೇಕಲ್ಲವೇ? ನಾವು ಮೇಲಿನಿಂದ ಬರ್ತೇವೆ, ಆಗಲೇ ವೃದ್ಧಿಯಾಗ್ತಾ ಇರ್ತದೆ ಎಂಬುದನ್ನೂ ಸಹ ಹೇಳ್ತಾರೆ. ಸತ್ಯಯುಗದಲ್ಲಂತೂ ಕೆಲವರೇ ಮನುಷ್ಯರಿದ್ದೆವು. ಇಷ್ಟೆಲ್ಲ ಆತ್ಮರು ಎಲ್ಲಿಂದ ಬಂದರು? ಇದು ಅನಾದಿ ಮಾಡಿ ಮಾಡಲ್ಪಟ್ಟ ಅವಿನಾಶಿ ನಾಟಕವೆಂಬುದನ್ನು ಯಾರೂ ತಿಳಿದುಕೊಂಡಿಲ್ಲ. ಇದು ಆದಿಯಿಂದ ಅಂತ್ಯದವರೆಗೆ ಪುನರಾವರ್ತನೆಯಾಗುತ್ತಿರುತ್ತದೆ. ನೀವು ಚಲನಚಿತ್ರವನ್ನು ಆರಂಭದಿಂದ ಅಂತ್ಯದವರೆಗೆ ನೋಡಿರಿ, ಮತ್ತೆ ಎರಡನೇ ಬಾರಿ ತಿರುಗಿಸಿ ನೋಡಿದಾಗ ಚಕ್ರ ಅದೇ ರೀತಿ ಪುನರಾವರ್ತನೆಯಾಗ್ತದೆ, ಸ್ವಲ್ಪವೂ ಅಂತರವಾಗೋದಿಲ್ಲ. ತಂದೆ ಮಧುರಾತಿ ಮಧುರ ಮಕ್ಕಳಿಗೆ ಹೇಗೆ ತಿಳಿಸ್ತಾರೆ? ಎಷ್ಟು ಮಧುರ ತಂದೆಯಾಗಿದ್ದಾರೆ ಬಾಬಾ, ತಾವೆಷ್ಟು ಮಧುರರಾಗಿದ್ದೀರಿ ಬಾಬಾ. ಈಗಂತೂ ನಾವು ನಮ್ಮ ಸುಖಧಾಮಕ್ಕೆ ಹೋಗ್ತೇವೆ. ಈಗ ಇದು ಅರ್ಥವಾಗಿದೆ. ಆತ್ಮ ಪಾವನರಾದರೆ ಅಲ್ಲಿ ಹಾಲೂ ಸಹ ಪಾವನವಾದದ್ದೇ ಸಿಗ್ತದೆ. ಶ್ರೇಷ್ಠಾಚಾರಿ ಮಾತೆಯರು ಬಹಳ ಮಧುರವಾಗಿರ್ತಾರೆ. ಸಮಯದಲ್ಲಿ ತಾವೇ ಮಕ್ಕಳಿಗೆ ಹಾಲನ್ನು ಕುಡಿಸುತ್ತಾರೆ. ಮಕ್ಕಳು ಅಳುವ ಅವಶ್ಯಕತೆ ಇರೋದಿಲ್ಲ. ಹೀಗೀಗೆ ಇದನ್ನು ವಿಚಾರ ಸಾಗರ ಮಂಥನ ಮಾಡಬೇಕಾಗಿದೆ. ಮುಂಜಾನೆ ತಂದೆಯೊಂದಿಗೆ ಮಧುರವಾಗಿ ಮಾತನಾಡುವುದರಿಂದ ಆನಂದವಾಗ್ತದೆ. ಬಾಬಾ, ತಾವು ಶ್ರೇಷ್ಠಾಚಾರಿ ರಾಜ್ಯವನ್ನು ಸ್ಥಾಪನೆ ಮಾಡುವ ಎಷ್ಟು ಒಳ್ಳೆಯ ಯುಕ್ತಿಯನ್ನು ತಿಳಿಸುತ್ತೀರಿ. ನಂತರ ನಾವು ಶ್ರೇಷ್ಠಾಚಾರಿಯ ಶ್ರೇಷ್ಠಾಚಾರಿ ಮಾತೆಯರ ಮಡಿಲಲ್ಲಿ ಹೋಗ್ತೇವೆ. ಅನೇಕ ಬಾರಿ ನಾವೇ ಆ ಹೊಸ ಸೃಷ್ಟಿಯಲ್ಲಿ ಹೋಗಿದ್ದೇವೆ. ಈಗ ನಮ್ಮ ಖುಷಿಯ ದಿನಗಳು ಬರ್ತವೆ. ಇದು ಖುಷಿಯ ಔಷಧಿಯಾಗಿದೆ. ಆದ್ದರಿಂದ ಗಾಯನವೂ ಇದೆ. ಅತೀಂದ್ರಿಯ ಸುಖವನ್ನು ಕೇಳಬೇಕೆಂದರೆ ಗೋಪಗೋಪಿಕೆಯರನ್ನು ಕೇಳಿ ಎಂದು. ಈಗ ನಮಗೆ ಬೇಹದ್ದಿನ ತಂದೆ ಸಿಕ್ಕಿದ್ದಾರೆ. ತಮ್ಮನ್ನು ಪುನಃ ಸ್ವರ್ಗದ ಮಾಲೀಕರು ಶ್ರೇಷ್ಠಾಚಾರಿಗಳನ್ನಾಗಿ ಮಾಡ್ತಾರೆ. ಕಲ್ಪಕಲ್ಪವು ನಾವು ನಮ್ಮ ರಾಜ್ಯ ಪಡೆಯುತ್ತೇವೆ, ಸೋಲುತ್ತೇವೆ ಮತ್ತು ಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೇವೆ. ಈಗ ತಂದೆಯ ನೆನಪು ಮಾಡೋದರಿಂದಲೇ ನಾವು ಜಯ ಪಡೆಯಬೇಕಾಗಿದೆ. ನಂತರ ನಾವು ಪಾವನರಾಗ್ತೇವೆ. ಅಲ್ಲಿ ಯುದ್ಧ ದುಃಖದ ಹೆಸರುಗಳಿರೋದಿಲ್ಲ.
ಯಾವುದೇ ಖರ್ಚೂ ಇಲ್ಲ. ಭಕ್ತಿ ಮಾರ್ಗದಲ್ಲಿ ಜನ್ಮ ಜನ್ಮಾಂತರ ಎಷ್ಟೊಂದು ಖರ್ಚು ಮಾಡಿದೆವು, ಎಷ್ಟು ಅಲೆದಾಡಿದೆವು, ಎಷ್ಟೊಂದು ಮಂದಿ ಗುರುಗಳನ್ನು ಮಾಡಿಕೊಂಡೆವು. ಈಗ ಇನ್ನೂ ಅರ್ಧಕಲ್ಪದವರೆಗೆ ನಾವು ಯಾರನ್ನೂ ಗುರುಗಳನ್ನಾಗಿ ಮಾಡಿಕೊಳ್ಳೋದಿಲ್ಲ. ಶಾಂತಿಧಾಮ ಸುಖಧಾಮಕ್ಕೆ ಹೋಗ್ತೇವೆ. ತಂದೆ ತಿಳಿಸ್ತಾರೆ, ನೀವು ಸುಖಧಾಮದ ಯಾತ್ರಿಕರಾಗಿದ್ದೀರಿ. ಈಗ ದುಃಖಧಾಮದಿಂದ ಸುಖಧಾಮದಲ್ಲಿ ಹೋಗಬೇಕಾಗಿದೆ. ವಾಹ್, ನಮ್ಮ ತಂದೆಯೇ ನಮಗೆ ಹೇಗೆ ಓದಿಸುತ್ತಿದ್ದಾರೆ. ನಮ್ಮ ನೆನಪಾರ್ಥವೂ ಇಲ್ಲಿದೆ. ಇದು ಬಹಳ ಅದ್ಭುತವಾಗಿದೆ. ಈ ದಿಲ್ವಾಡ ಮಂದಿರದ ಅಪರಮಪಾರ ಮಹಿಮೆಯಿದೆ. ನಾವೀಗ ರಾಜಯೋಗ ಕಲಿಯುತ್ತೇವೆ. ಅದರ ನೆನಪಾರ್ಥ ಅವಶ್ಯವಾಗಿ ಆಗುತ್ತದೆಯಲ್ಲವೇ? ಇದು ಚಾಚೂ ತಪ್ಪದೆ ತಮ್ಮದೇ ನೆನಪಾರ್ಥವಾಗಿದೆ. ಮಮ್ಮ, ಬಾಬಾ ಮತ್ತು ಮಕ್ಕಳು ಕುಳಿತಿದ್ದಾರೆ. ಕೆಳಗೆ ಯೋಗವನ್ನು ಕಲಿಯುತ್ತಿದ್ದಾರೆ. ಮೇಲೆ ಸ್ವರ್ಗದ ರಾಜಧಾನಿ ಇದೆ. ವೃಕ್ಷವು ಎಷ್ಟು ಸ್ಪಷ್ಟವಾಗಿದೆ. ತಂದೆ ಸಾಕ್ಷಾತ್ಕಾರ ಮಾಡಿಸಿ ಈ ಚಿತ್ರಗಳನ್ನು ಮಾಡಿಸಿದ್ದಾರೆ. ತಂದೆಯೇ ಸಾಕ್ಷಾತ್ಕಾರ ಮಾಡಿಸಿದರು, ಮತ್ತೆ ಅದರಲ್ಲಿ ತಿದ್ದುಪಡಿ ಮಾಡಿದರು. ಎಷ್ಟು ಅದ್ಭುತವಾಗಿದೆ. ಎಲ್ಲವೂ ಹೊಸ ಜ್ಞಾನವಾಗಿದೆ. ಈ ಜ್ಞಾನ ಯಾರಿಗೂ ತಿಳಿದಿಲ್ಲ. ತಂದೆಯೇ ಕುಳಿತು ತಿಳಿಸ್ತಾರೆ. ಮನುಷ್ಯರು ಎಷ್ಟೊಂದು ತಮೋಪ್ರಧಾನರಾಗ್ತಾ ಹೋಗ್ತಾರೆ. ಮನುಷ್ಯ ಸೃಷ್ಟಿ ವೃದ್ಧಿಯಾಗ್ತಾ ಹೋಗ್ತದೆ. ಭಕ್ತಿಯೂ ಸಹ ವೃದ್ಧಿಯನ್ನು ಹೊಂದುತ್ತಾ ಹೊಂದುತ್ತಾ ತಮೋಪ್ರಧಾನವಾಗುತ್ತಾ ಹೋಗ್ತದೆ. ಇಲ್ಲಿ ನೀವೀಗ ಸತೋಪ್ರಧಾನರಾಗುವ ಪುರುಷಾರ್ಥ ಮಾಡ್ತೀರಿ. ಗೀತೆಯಲ್ಲಿಯೂ ಮನ್ಮನಾಭವ ಎಂಬ ಶಬ್ದವಿದೆ. ಆದರೆ ಕೇವಲ ಭಗವಂತ ಯಾರೆಂಬುದನ್ನು ತಿಳಿದುಕೊಂಡಿಲ್ಲ. ಈಗ ನೀವು ಮಕ್ಕಳು ಬೆಳಗ್ಗೆ ಬೆಳಗ್ಗೆ ಎದ್ದು ವಿಚಾರಸಾಗರ ಮಂಥನ ಮಾಡಬೇಕಾಗಿದೆ. ಮನುಷ್ಯರಿಗೆ ಭಗವಂತನ ಪರಿಚಯವನ್ನು ಹೇಗೆ ಕೊಡುವುದು? ಭಕ್ತಿಯಲ್ಲಿಯೂ ಮನುಷ್ಯರು ಬೆಳಗ್ಗೆ ಬೆಳಗ್ಗೆ ಎದ್ದು ಕೋಣೆಯಲ್ಲಿ ಕುಳಿತು ಭಕ್ತಿ ಮಾಡ್ತಾರೆ. ಅದು ಸಹ ವಿಚಾರಸಾಗರ ಮಂಥನವಾಯಿತಲ್ಲವೇ? ಈಗ ನಿಮಗೆ ಜ್ಞಾನದ ಮೂರನೆಯ ನೇತ್ರ ಸಿಗ್ತದೆ. ತಂದೆ ಜ್ಞಾನದ ಮೂರನೆಯ ನೇತ್ರ ಕೊಡುವ ಕಥೆಯನ್ನು ತಿಳಿಸುತ್ತಾರೆ. ಇದಕ್ಕೆ ತೀಜರಿ ಕಥೆಯೆಂದಲೂ ಹೇಳುತ್ತಾರೆ. ತೀಜ್ರಿ ಕಥೆ, ಅಮರ ಕಥೆ, ಸತ್ಯನಾರಾಯಣನ ಕಥೆಯೂ ಪ್ರಸಿದ್ಧವಾಗಿದೆ. ತಿಳಿಸುವವರು ಒಬ್ಬರೇ ತಂದೆಯಾಗಿದ್ದಾರೆ. ಇದು ಮತ್ತೆ ಭಕ್ತಿ ಮಾರ್ಗದಲ್ಲಿ ನಡೀತದೆ. ಜ್ಞಾನದಿಂದ ನೀವು ಮಕ್ಕಳು ಸಾಹುಕಾರರಾಗ್ತೀರಿ. ಆದ್ದರಿಂದ ದೇವತೆಗಳಿಗೆ ಪದ್ಮಾಪದ್ಮ ಪತಿಗಳೆಂದು ಹೇಳ್ತಾರೆ. ದೇವತೆಗಳು ಬಹಳ ಧನವಂತರು, ಪದ್ಮಾಪದ್ಮ ಪತಿಗಳಾಗ್ತಾರೆ. ಕಲಿಯುಗವನ್ನು ನೋಡಿ ಮತ್ತು ಸತ್ಯಯುಗವನ್ನು ನೋಡಿ. ರಾತ್ರಿ ಹಗಲಿನ ಅಂತರವಿದೆ. ಇಡೀ ಪ್ರಪಂಚ ಸ್ವಚ್ಛವಾಗುವುದರಲ್ಲಿಯೇ ಸಮಯ ಹಿಡಿಸುತ್ತದೆಯಲ್ಲವೇ?
ಇದು ಬೇಹದ್ದಿನ ಪ್ರಪಂಚವಾಗಿದೆ. ಭಾರತ ಅವಿನಾಶಿ ಖಂಡವಾಗಿದೆ. ಇದೆಂದೂ ಪ್ರಾಯಲೋಪವಾಗುವುದಿಲ್ಲ. ಅರ್ಧಕಲ್ಪದವರೆಗೆ ಒಂದೇ ಖಂಡವಿರ್ತದೆ. ನಂತರ ನಂಬರ್ ವಾರ್ ಅನ್ಯ ಖಂಡಗಳೆಲ್ಲವೂ ಬರ್ತವೆ. ನೀವು ಮಕ್ಕಳಿಗೆ ಎಷ್ಟೊಂದು ಜ್ಞಾನ ಸಿಗ್ತದೆ ತಿಳಿಸಿ. ವಿಶ್ವದ ಚರಿತ್ರೆ ಭೂಗೋಳ ಹೇಗೆ ಪುನರಾವರ್ತನೆಯಾಗ್ತದೆ ಎಂಬುದನ್ನು ಬಂದು ತಿಳಿದುಕೊಳ್ಳಿ. ಪ್ರಾಚೀನ ಋಷಿ ಮುನಿಗಳಿಗೆ ಎಷ್ಟೊಂದು ಮಾನ್ಯತೆ ಇದೆ. ಆದರೆ ಅವರೂ ಸಹ ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿಲ್ಲ. ಅವರು ಹಠಯೋಗಿಗಳಾಗಿದ್ದಾರೆ. ಹಾ, ಅವರಲ್ಲಿ ಪವಿತ್ರತೆಯ ಶಕ್ತಿ ಇರುವ ಕಾರಣ ಭಾರತವನ್ನು ಸ್ವಲ್ಪ ತಣಿಸುತ್ತಾರೆ. ಇಲ್ಲವಾದರೆ ಭಾರತ ಏನಾಗುತ್ತಿತ್ತೋ ಗೊತ್ತಿಲ್ಲ. ಹೇಗೆ ಮನೆಗೆ ಸುಣ್ಣ ಬಣ್ಣ ಬಳಿದಾಗ ಶೋಭಿಸುತ್ತದೆ, ಭಾರತ ಮಹಾನ್ ಪವಿತ್ರವಾಗಿತ್ತು. ಈಗ ಅದೇ ಪತಿತವಾಗಿದೆ. ಅಲ್ಲಿ ನಿಮ್ಮ ಸುಖ ಬಹಳ ಸಮಯ ನಡೀತದೆ. ನಿಮ್ಮ ಬಳಿ ಬಹಳ ಹಣವಿರ್ತದೆ. ನೀವು ಭಾರತದಲ್ಲಿಯೇ ಇರುತ್ತಿದ್ದೀರಿ. ನಿಮ್ಮದೇ ರಾಜ್ಯವಾಗಿತ್ತು. ಇದು ನಿನ್ನೆಯ ಮಾತಾಗಿದೆ. ನಂತರದಲ್ಲಿ ಅನ್ಯ ಧರ್ಮದವರು ಬಂದಿದ್ದಾರೆ. ಅವರು ಬಂದು ಸ್ವಲ್ಪ ಸುಧಾರಣೆ ಮಾಡಿ ತಮ್ಮ ಹೆಸರನ್ನು ಪ್ರಖ್ಯಾತಗೊಳಿಸಿದ್ದಾರೆ. ಈಗ ಅವರೆಲ್ಲರೂ ಸಹ ತಮೋಪ್ರಧಾನರಾಗಿದ್ದಾರೆ. ಈಗ ನೀವು ಮಕ್ಕಳಿಗೆ ಎಷ್ಟೊಂದು ಖುಷಿ ಇರಬೇಕು. ಇವೆಲ್ಲ ಮಾತುಗಳನ್ನು ಹೊಸಬರಿಗೆ ತಿಳಿಸಬಾರದು. ಮೊಟ್ಟ ಮೊದಲಿಗೆ ತಂದೆಯ ಪರಿಚಯ ಕೊಡಬೇಕಾಗಿದೆ. ತಂದೆಯ ನಾಮ, ರೂಪ, ದೇಶ, ಕಾಲವನ್ನು ಅರಿತುಕೊಂಡಿದ್ದೀರಾ? ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಪಾತ್ರವಂತೂ ಪ್ರಸಿದ್ಧವಾಗುತ್ತದೆಯಲ್ಲವೇ? ನೀವೀಗ ತಿಳಿದುಕೊಂಡಿದ್ದೀರಿ, ಆ ತಂದೆಯೇ ನಮಗೆ ಆದೇಶ ನೀಡುತ್ತಿದ್ದಾರೆ. ನೀವು ಪುನಃ ತಮ್ಮ ರಾಜಧಾನಿಯನ್ನು ಸ್ಥಾಪನೆ ಮಾಡ್ತಿದ್ದೀರಿ. ನೀವು ಮಕ್ಕಳು ನನ್ನ ಸಹಯೋಗಿಗಳಾಗಿದ್ದೀರಿ, ಪವಿತ್ರರಾಗುತ್ತೀರಿ. ನಿಮಗಾಗಿ ಪವಿತ್ರ ಪ್ರಪಂಚ ಖಂಡಿತ ಸ್ಥಾಪನೆಯಾಗಬೇಕಾಗಿದೆ. ನೀವಿದನ್ನು ಬರೆಯಿರಿ. ಈ ಹಳೆಯ ಪ್ರಪಂಚ ಬದಲಾಗುತ್ತಿದೆ. ಈ ಸೂರ್ಯವಂಶಿ ಚಂದ್ರವಂಶೀಯರ ರಾಜ್ಯವಿರುವುದು. ಅದರ ನಂತರ ರಾವಣ ರಾಜ್ಯವಾಗುವುದು. ಚಿತ್ರಗಳನ್ನು ಕುರಿತು ತಿಳಿಸಿಕೊಡುವುದು ಬಹಳ ಚೆನ್ನಾಗಿರ್ತದೆ. ಇದರಲ್ಲಿ ತಿಥಿ ತಾರೀಕು ಎಲ್ಲವೂ ಬರೆಯಲ್ಪಟ್ಟಿದೆ. ಭಾರತದ ಪ್ರಾಚೀನ ರಾಜಯೋಗವೆಂದರೆ ಚೆನ್ನಾಗಿರ್ತದೆ. ಇದು ನೆನಪಾಗಿದೆ. ನೆನಪಿನಿಂದ ವಿಕರ್ಮಗಳು ವಿನಾಶವಾಗ್ತವೆ ಮತ್ತು ವಿದ್ಯೆಯಿಂದ ಪದವಿ ಸಿಗ್ತದೆ. ದೈವಿ ಗುಣಗಳನ್ನೂ ಸಹ ಧಾರಣೆ ಮಾಡಬೇಕಾಗಿದೆ. ಹಾ, ಇದಂತೂ ಖಂಡಿತವಾಗಿದೆ. ಮಾಯೆಯ ಬಿರುಗಾಳಿಗಳು ಬರ್ತವೆ. ಮುಂಜಾನೆ ಎದ್ದು ತಂದೆಯೊಂದಿಗೆ ಮಾತನಾಡುವುದು ಬಹಳ ಒಳ್ಳೆಯದಾಗಿದೆ. ಭಕ್ತಿ ಮತ್ತು ಜ್ಞಾನ ಎರಡಕ್ಕೂ ಮುಂಜಾನೆಯ ಸಮಯ ಒಳ್ಳೆಯದಾಗಿದೆ. ಮಧುರಾತಿ ಮಧುರವಾಗಿ ಮಾತನಾಡಬೇಕು.
ನಾವೀಗ ಶ್ರೇಷ್ಠಾಚಾರಿ ಪ್ರಪಂಚದಲ್ಲಿ ಹೋಗ್ತೇವೆ, ನಾವು ಶರೀರವನ್ನು ಬಿಟ್ಟು ಗರ್ಭದಲ್ಲಿ ಹೋಗುತ್ತೇವೆಂದು ವೃದ್ಧರ ಮನಸ್ಸಿನಲ್ಲಿರುತ್ತದೆಯಲ್ಲವೇ? ತಂದೆ ಎಷ್ಟೊಂದು ನಶೆ ತರಿಸುತ್ತಾರೆ. ಕುಳಿತು ಹೀಗೆ ತಂದೆಯೊಂದಿಗೆ ಮಾತನಾಡಿದರೂ ಸಹ ನಿಮ್ಮ ಸಂಪಾದನೆಯ ಜಮಾ ಆಗುವುದು. ಶಿವತಂದೆ ನಮ್ಮನ್ನು ನರಕವಾಸಿಗಳಿಂದ ಸ್ವರ್ಗವಾಸಿಗಳನ್ನಾಗಿ ಮಾಡ್ತಿದ್ದಾರೆ. ಮೊಟ್ಟ ಮೊದಲಿಗೆ ನಾವು ಬರುತ್ತೇವೆ, ಇಡೀ ಆಲ್ರೌಂಡ್ ಪಾತ್ರವನ್ನು ನಾವು ಅಭಿನಯಿಸಿದ್ದೇವೆ. ಈಗ ತಂದೆ ತಿಳಿಸ್ತಾರೆ, ಮಕ್ಕಳೇ, ಈ ಚೀಚಿ ಶರೀರವನ್ನು ಬಿಟ್ಟು ಬಿಡಿ, ದೇಹ ಸಹಿತ ಇಡೀ ಪ್ರಪಂಚವನ್ನು ಮರೆತು ಹೋಗಿ. ಇದು ಬೇಹದ್ದಿನ ಸನ್ಯಾಸವಾಗಿದೆ. ಸತ್ಯಯುಗದಲ್ಲಿಯೂ ನೀವು ವೃದ್ಧರಾದಾಗ ನಾನೀಗ ಹೋಗಿ ಮಗುವಾಗುತ್ತೇನೆಂದು ಸಾಕ್ಷಾತ್ಕಾರವಾಗ್ತದೆ, ಖುಷಿಯಾಗ್ತದೆ. ಬಾಲ್ಯವಂತೂ ಎಲ್ಲದಕ್ಕಿಂತ ಒಳ್ಳೆಯದಾಗಿದೆ. ಹೀಗೀಗೆ ಮುಂಜಾನೆಯ ಸಮಯದಲ್ಲಿ ಕುಳಿತು ವಿಚಾರ ಸಾಗರ ಮಂಥನ ಮಾಡಬೇಕಾಗಿದೆ. ಇದರಿಂದ ಅನೇಕ ಯುಕ್ತಿಗಳು ಬರುತ್ತವೆ. ಆಗ ನಿಮಗೆ ಖುಷಿಯಾಗ್ತದೆ. ಖುಷಿಯಲ್ಲಿ ಒಂದು ಗಂಟೆ ಒಂದೂವರೆ ಗಂಟೆಯೂ ಕಳೆದು ಹೋಗ್ತದೆ. ಎಷ್ಟು ಅಭ್ಯಾಸವಾಗ್ತಾ ಹೋಗುವುದೋ ಅಷ್ಟು ಖುಷಿ ಹೆಚ್ಚಾಗುತ್ತಾ ಹೋಗುವುದು. ಬಹಳ ಆನಂದವಾಗ್ತದೆ. ಮತ್ತೆ ನಡೆಯುತ್ತಾ ತಿರುಗಾಡುತ್ತಲೂ ನೆನಪು ಮಾಡಬೇಕಾಗಿದೆ. ಬಹಳಷ್ಟು ಅವಕಾಶವಿದೆ. ಹಾ ವಿಘ್ನಗಳಂತೂ ಬರುತ್ತವೆ, ಅದರಲ್ಲಿ ಹೆದರಬಾರದು. ಮನುಷ್ಯರಿಗೆ ವ್ಯಾಪಾರದಲ್ಲಿ ನಿದ್ರೆ ಬರುವುದಿಲ್ಲ. ಯಾರು ಬಿಡುವಾಗಿರುವವರೋ ಅವರು ನಿದ್ರೆ ಮಾಡ್ತಾರೆ. ನೀವು ಎಷ್ಟು ಸಾಧ್ಯವೋ ಶಿವತಂದೆಯನ್ನೇ ನೆನಪು ಮಾಡ್ತಾ ಇರಿ. ನಿಮ್ಮ ಬುದ್ಧಿಯಲ್ಲಿರಲಿ, ನಾವು ಶಿವತಂದೆಗಾಗಿ ಭೋಜನವನ್ನು ತಯಾರಿಸುತ್ತೇವೆ, ಶಿವತಂದೆಗಾಗಿ ನಾವಿದನ್ನು ಮಾಡ್ತೇವೆ. ಭೋಜನವನ್ನೂ ಸಹ ಬಹಳ ಶುದ್ಧತೆಯಿಂದ ತಯಾರಿಸಬೇಕಾಗಿದೆ. ಯಾವುದೇ ಗಡಿಬಿಡಿಯಾಗುವಂತಹ ಪದಾರ್ಥವಿರಬಾರದು. ಈ ಬಾಬಾರವರು ಸಹ ನೆನಪು ಮಾಡ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾ ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಬೆಳಗ್ಗೆ ಬೆಳಗ್ಗೆ ಎದ್ದು ತಂದೆಯೊಂದಿಗೆ ಮಧುರಾತಿ ಮಧುರವಾಗಿ ಮಾತನಾಡಬೇಕಾಗಿದೆ. ಪ್ರತಿನಿತ್ಯವೂ ಖುಷಿಯ ಔಷಧಿಯನ್ನು ಸೇವಿಸುತ್ತಾ ಅತೀಂದ್ರಿಯ ಸುಖದ ಅನುಭವ ಮಾಡಬೇಕಾಗಿದೆ. ಸತ್ಯಯುಗಿ ರಾಜಧಾನಿಯನ್ನು ಸ್ಥಾಪನೆ ಮಾಡುವುದರಲ್ಲಿ ತಂದೆಗೆ ಪೂರ್ಣ ಸಹಯೋಗಿಗಳಾಗಲು ಪಾವನರಾಗಬೇಕಾಗಿದೆ. ನೆನಪಿನಿಂದ ವಿಕರ್ಮಗಳನ್ನು ವಿನಾಶ ಮಾಡಿಕೊಳ್ಳಬೇಕಾಗಿದೆ. ಭೋಜನವನ್ನು ಶುದ್ಧತೆಯಿಂದ ತಯಾರಿಸಬೇಕಾಗಿದೆ.
ವರದಾನ: ದಿವ್ಯ ಗುಣಗಳ ಆಹ್ವಾನದ ಮುಖಾಂತರ ಸರ್ವ ಅವಗುಣಗಳ ಆಹುತಿ ಕೊಡುವಂತಹ ಸಂತುಷ್ಟ ಆತ್ಮಾಭವ. ಹೇಗೆ ದೀಪಾವಳಿಯಲ್ಲಿ ವಿಶೇಷ ಸ್ವಚ್ಛತೆ ಮತ್ತು ಸಂಪಾದನೆಯ ಕಡೆ ಗಮನವಿಡುತ್ತಾರೆ, ಹಾಗೆ ತಾವೂ ಸಹ ಎಲ್ಲ ಪ್ರಕಾರದ ಸ್ವಚ್ಛತೆ ಮತ್ತು ಸಂಪಾದನೆಯ ಲಕ್ಷ್ಯವನ್ನಿಟ್ಟು ಸಂತುಷ್ಟ ಆತ್ಮ ಆಗಿ ಸಂತುಷ್ಟತೆಯ ಮುಖಾಂತರವೇ ಸರ್ವ ದೈವಿ ಗುಣಗಳ ಆಹ್ವಾನ ಮಾಡಲು ಸಾಧ್ಯ. ನಂತರ ಅವಗುಣಗಳ ಆಹುತಿ ಸ್ವತಃವಾಗಿ ಆಗ್ತದೆ. ಒಳಗೆ ಯಾವ ಬಲಹೀನತೆಗಳು, ಕೊರತೆಗಳು, ನಿರ್ಬಲತೆ, ಕೋಮಲತೆ ಉಳಿದುಕೊಂಡಿದೆ ಅದನ್ನು ಸಮಾಪ್ತಿ ಮಾಡಿ ಈಗ ಹೊಸ ಖಾತೆಯನ್ನು ಪ್ರಾರಂಭ ಮಾಡಿ ಮತ್ತು ಹೊಸ ಸಂಸ್ಕಾರಗಳ ಹೊಸ ವಸ್ತ್ರವನ್ನು ಧಾರಣೆ ಮಾಡಿ ಸತ್ಯ ದೀಪಾವಳಿಯನ್ನು ಆಚರಿಸಿ. ಸುವಾಕ್ಯ: ಸ್ವಮಾನದ ಸೀಟ್ ಮೇಲೆ ಸೆಟ್ ಆಗಿರಬೇಕಾದರೆ ದೃಢ ಸಂಕಲ್ಪದ ಬೆಲ್ಟ್ ಸರಿಯಾದ ರೀತಿಯಲ್ಲಿ ಕಟ್ಟಿಕೊಳ್ಳಿ. ಮಾತೇಶ್ವರಿಜಿಯವರ ಅಮೂಲ್ಯ ಮಹಾವಾಕ್ಯ: ಈ ಅವಿನಾಶಿ ಈಶ್ವರೀಯ ಜ್ಞಾನ ಪ್ರಾಪ್ತಿ ಮಾಡಿಕೊಳ್ಳಲು ಯಾವುದೇ ಭಾಷೆ ಕಲಿಯುವ ಅಗತ್ಯವಿಲ್ಲ. ನಮ್ಮ ಈ ಈಶ್ವರೀಯ ಜ್ಞಾನವೇನಿದೆ ಅದು ಬಹಳ ಸಹಜ ಹಾಗೂ ಮಧುರವಾಗಿದೆ. ಇದರಿಂದ ಜನ್ಮ ಜನ್ಮಾಂತರಕ್ಕಾಗಿ ಸಂಪಾದನೆ ಜಮಾ ಆಗುವುದು. ಈ ಜ್ಞಾನ ಇಷ್ಟು ಸಹಜವಾಗಿದೆ, ಇದನ್ನು ಯಾವುದೇ ಮಹಾನಾತ್ಮ, ಅಹಿಲ್ಯರ ಥರ ಕಲ್ಲು ಬುದ್ಧಿ ಉಳ್ಳವರು, ಯಾವುದೇ ಧರ್ಮದವರು, ಬಾಲಕರಿಂದ ಹಿಡಿದು ವೃದ್ಧರ ತನಕ ಯಾರು ಬೇಕಾದರೂ ಪ್ರಾಪ್ತಿ ಮಾಡಿಕೊಳ್ಳಬಹುದು. ನೋಡಿ, ಇಷ್ಟು ಸಹಜವಿದ್ದರೂ ಸಹ ಪ್ರಪಂಚದವರು ಈ ಜ್ಞಾನವನ್ನು ಬಹಳ ಕಷ್ಟವೆಂದು ತಿಳಿಯುತ್ತಾರೆ. ಕೆಲವರು ತಿಳಿಯುತ್ತಾರೆ, ಯಾವಾಗ ನಾವು ಬಹಳ ವೇದ, ಶಾಸ್ತ್ರ, ಉಪನಿಷತ್ತು ಓದಿ ದೊಡ್ಡ ದೊಡ್ಡ ವಿದ್ವಾಂಸರಾಗುತ್ತೇವೆ ಆಗ ಸಿಗ್ತದೆ ಎಂದು. ಅದಕ್ಕಾಗಿ ಮತ್ತೆ ಭಾಷೆ ಕಲಿಯಬೇಕಾಗ್ತದೆ, ಬಹಳ ಹಠಯೋಗ ಮಾಡಬೇಕಾಗ್ತದೆ, ಆಗ ಮಾತ್ರ ಪ್ರಾಪ್ತಿಯಾಗಲು ಸಾಧ್ಯ ಎನ್ನುತ್ತಾರೆ. ಆದರೆ ಇದನ್ನಂತೂ ನಮ್ಮ ಅನುಭವದಿಂದ ತಿಳಿದುಕೊಂಡಿದ್ದೇವೆ, ಈ ಜ್ಞಾನ ಬಹಳ ಸಹಜ ಮತ್ತು ಸರಳವಾಗಿದೆ. ಏಕೆಂದರೆ ಸ್ವಯಂ ಪರಮಾತ್ಮ ಓದಿಸುತ್ತಿದ್ದಾರೆ. ಇದರಲ್ಲಿ ಯಾವುದೇ ಹಠ ಕ್ರಿಯೆ ಇಲ್ಲ, ಜಪ ತಪ ಇಲ್ಲ, ಶಾಸ್ತ್ರವಾದಿ ಪಂಡಿತರಾಗಬೇಕಾಗಿಲ್ಲ. ಇದಕ್ಕಾಗಿ ಯಾರೂ ಸಂಸ್ಕೃತ ಭಾಷೆ ಕಲಿಯುವ ಅವಶ್ಯಕತೆ ಇಲ್ಲ.
ಇದಂತೂ ಸ್ವಾಭಾವಿಕ. ಆತ್ಮವನ್ನು ತನ್ನ ಪರಮಪಿತ ಪರಮಾತ್ಮನ ಜೊತೆ ಯೋಗ ಜೋಡಿಸುವುದು. ಭಲೆ ಯಾರಾದರೂ ಈ ಜ್ಞಾನವನ್ನು ಧಾರಣೆ ಮಾಡದೇ ಹೋದರೂ ಸಹ ಕೇವಲ ಯೋಗದಿಂದಲೂ ಸಹ ಬಹಳ ಲಾಭವಾಗುವುದು. ಇದರಿಂದ ಒಂದು ಪವಿತ್ರರಾಗುತ್ತಾರೆ, ಇನ್ನೊಂದು ಕರ್ಮಬಂಧನ ಭಸ್ಮೀಭೂತವಾಗುವುದು ಮತ್ತು ಕರ್ಮಾತೀತರಾಗ್ತಾರೆ. ಇಷ್ಟು ಶಕ್ತಿ ಇದೆ. ಈ ಸರ್ವಶಕ್ತಿವಂತ ಪರಮಾತ್ಮನ ನೆನಪಿನಲ್ಲಿ ಭಲೆ ತಮ್ಮ ಸಾಕಾರ ಬ್ರಹ್ಮ ತಂದೆಯ ತನುವಿನ ಮುಖಾಂತರ ನಮಗೆ ಯೋಗ ಕಲಿಸುತ್ತಿದ್ದಾರೆ. ಅದರ ನೆನಪು ಮಾತ್ರ ಡೈರೆಕ್ಟ್ ಆ ಜ್ಯೋತಿ ಸ್ವರೂಪ ಶಿವ ಪರಮಾತ್ಮನನ್ನೇ ಮಾಡಬೇಕು. ಅದರ ಅವರ ನೆನಪಿನಿಂದಲೇ ಕರ್ಮಬಂಧನದ ಮೈಲಿಗೆ ಬಿಟ್ಟು ಹೋಗ್ತದೆ. ಒಳ್ಳೆಯದು. ಅವ್ಯಕ್ತ ಸೂಚನೆ: ಸ್ವಯಮಿನ ಮತ್ತು ಸರ್ವರ ಪ್ರತಿ ಮನಸ್ಸ ಮೂಲಕ ಯೋಗದ ಶಕ್ತಿಗಳ ಪ್ರಯೋಗ ಮಾಡಿ. ಶಾಂತಿಯ ಶಕ್ತಿಯ ಪ್ರಯೋಗ ಮೊದಲು ಸ್ವಯಂ ಪ್ರತಿ ತನುವಿನ ವ್ಯಾಧಿಯ ಮೇಲೆ ಮಾಡಿ ನೋಡಿ. ಈ ಶಕ್ತಿಯ ಮೂಲಕ ಕರ್ಮಬಂಧನದ ರೂಪ ಮಧುರ ಸಂಬಂಧದ ರೂಪದಲ್ಲಿ ಬದಲಾಗುವುದು. ಇದು ಕರ್ಮಭೋಗ, ಕರ್ಮದ ಕಠಿಣ ಬಂಧನ ಶಾಂತಿಯ ಶಕ್ತಿಯಿಂದ ನೀರಿನ ಗೆರೆಯ ಸಮಾನ ಅನುಭವವಾಗುವುದು. ಭೋಗಿಸುವಂಥದ್ದಲ್ಲ. ಭೋಗವನ್ನು ಭೋಗಿಸುತ್ತಿದ್ದೇನೆ ಇದು ಅಲ್ಲ. ಆದರೆ ಸಾಕ್ಷಿ ದೃಷ್ಟ ಆಗಿ ಈ ಲೆಕ್ಕಾಚಾರದ ದೃಶ್ಯವೂ ನೋಡುತ್ತಿರುವುದು. ಇಂದಿನ ಮುರಳಿಯ ಪ್ರಶ್ನೋತ್ತರ. ಭಕ್ತರೂ ಸಹ ಭಗವಂತನನ್ನು ಸರ್ವಶಕ್ತಿವಂತನೆಂದು ಹೇಳ್ತಾರೆ ಮತ್ತು ನೀವು ಮಕ್ಕಳೂ ಹೇಳ್ತೀರಿ. ಆದರೆ ಇಬ್ಬರಲ್ಲಿ ಅಂತರವೇನಾಗಿದೆ? ಭಗವಂತ ಏನು ಬೇಕಾದರೂ ಮಾಡಬಲ್ಲರು, ಎಲ್ಲವೂ ಅವರ ಕೈಯಲ್ಲಿದೆ ಎಂದು ಭಕ್ತರು ಹೇಳ್ತಾರೆ. ಆದರೆ ನೀವು ತಿಳಿದುಕೊಂಡಿದ್ದೀರಿ, ತಂದೆ ಹೇಳಿದ್ದಾರೆ, ನಾನೂ ಸಹ ಡ್ರಾಮಾದ ಬಂಧನದಲ್ಲಿ ಬಂಧಿತನಾಗಿದ್ದೇನೆ. ಡ್ರಾಮಾ ಸರ್ವಶಕ್ತಿವಂತನಾಗಿದೆ. ತಂದೆಗೆ ಏಕೆ ಸರ್ವಶಕ್ತಿವಂತನೆಂದು ಹೇಳಲಾಗುತ್ತದೆ ಎಂದರೆ ಅವರ ಬಳಿ ಸರ್ವರಿಗೆ ಸದ್ಗತಿ ನೀಡುವ ಶಕ್ತಿಯಿದೆ. ಇಂತಹ ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ, ಅದನ್ನು ಎಂದೂ ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಒಳ್ಳೆಯದು. ಓಂ ಶಾಂತಿ.